ಹಾಯ್ ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಕವಿತಾ. ಇವತ್ತಿನ ವಿಡಿಯೋ ತುಂಬ ವಿಶೇಷವಾಗಿದೆ. ಇವತ್ತಿನ ವಿಡಿಯೋದಲ್ಲಿ ನಾನು ಉಪ್ಪಿನ ಬಗ್ಗೆ ತುಂಬ ಅವಶ್ಯಕತೆವಾದ ಸ್ಪೆಷಲ್ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಯಾರು ಕೂಡ ವಿಡಿಯೋನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದ ಮರಿಬೇಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ಲೈಕನ್ನ ಒತ್ತಿ ಮುಂದಿನ ವಿಡಿಯೋಗಾಗಿ. ನಮ್ಮ ಅಡುಗೆ ಮನೆಯ ಉಪ್ಪಿನಲ್ಲಿ ಇಷ್ಟೊಂದು ಚಮತ್ಕಾರಿ ಅಂಶ ಇದೆ ಅಂತ ನಮಗೆ ಗೊತ್ತಿರಲಿಕ್ಕಿಲ್ಲ. ಅದು ಏನಂತ ತಿಳ್ಕೊಳ್ಳೋಣ. ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ಸಂಪೂರ್ಣವಾಗಿ ಕೊನೆಯವರೆಗೂ ನೋಡಿ. ಇದೊಂದು ಉಪ್ಪಿನಿಂದ ನಿಮ್ಮ ಮನೆ ಸಮಸ್ಯೆಯನ್ನೆಲ್ಲ ದೂರ ಮಾಡಿಕೊಳ್ಳಬಹುದು. ಅದು ಏನಂತ ತಿಳ್ಕೊಳ್ಳೋಣ. ಸಾಲ ಬೇಗ ತೀರಿಸ್ಬೋದು. ಯಾರು ಲೋನಿಗೆ ಅಪ್ಲೈ ಮಾಡಿದ್ದೀರಿ ಅಂಥವ್ರಿಗೆ, ಮತ್ತು ದುಡಿದ ದುಡ್ಡು ಕೈಯಲ್ಲಿ ನಿಲ್ತಾ ಇಲ್ಲ, ಸಮಸ್ಯೆ ಆಗ್ತಾಯಿದೆ, ಈ ಉಪ್ಪಿನ ಚಮತ್ಕಾರಿ ಪ್ರಯೋಗ ನಿಮಗೆ ಫಲ ಕೊಡುತ್ತೆ. ದುಡ್ಡು ಹಿಂಗೆ ಬರುತ್ತೆ, ಹಿಂಗೆ ಹೋಗುತ್ತೆ, ಇಂಥ ಸಾಕಷ್ಟು ದುಡ್ಡು ದುಡಿಯುವ ಕೈಯಲ್ಲಿ ದುಡ್ಡು ನಿಲ್ಲಲ್ಲ ಅನ್ನೋರಿಗೆ ಇದು ಒಳ್ಳೆಯ ಪರಿಹಾರ. ನಮ್ಮ ಪರ್ಸ್ನಲ್ಲಿ ದುಡ್ಡಿರಲ್ಲ, ಯಾವಾಗಲೂ ಖಾಲಿ ಖಾಲಿ ಇರುತ್ತೆ. ನಮ್ಮ ವ್ಯಾನಿಟಿ ಬ್ಯಾಗಲ್ಲಿ ದುಡ್ಡಿರಲ್ಲ, ಮನೆಯಲ್ಲಿ ದುಡ್ಡಿರಲ್ಲ, ಸಾಲದ ಮೇಲೆ ಸಾಲ, ಇಂತಹ ಕಷ್ಟಗಳನ್ನೆಲ್ಲ ಪರಿಹಾರ ಮಾಡೋದು ಈ ಉಪ್ಪು. ಮನೆಯನ್ನು ಗುರುವಾರ ಹೊರತುಪಡಿಸಿ, ಅಂದರೆ ಗುರುವಾರ ದಿನ ಗ್ರಹಣ ಗ್ರಹಣ ಇದ್ದರೆ ಮನೆಯನ್ನು ಒರೆಸ್ಕೋಬೋದು, ಯಾವುದೇ ದೋಷ ಇರಲ್ಲ. ಗ್ರಹಣವನ್ನು ಬಿಟ್ಟು ಬೇರೆ ದಿನಗಳಲ್ಲಿ ಪ್ರತಿದಿನ ಅಥವಾ ಎರಡರಿಂದ ಮೂರು ದಿನ ನೀವು ಯಾವಾಗ ಬೇಕಾದರೂ ನೆಲ ಒರೆಸ್ಬೋದು. ಅಂದರೆ ಉಪ್ಪನ್ನು ಹಾಕಿ ಪ್ರತಿದಿನ ಬೇಕಾದರೆ ಒರೆಸೋದ್ರಿಂದ ನಕಾರಾತ್ಮಕ ಶಕ್ತಿಗಳು ಬೇಗನೆ ದೂರ ಆಗುತ್ತೆ. ಸಾಧ್ಯವಾದಷ್ಟು ಬೇಗ ನಕಾರಾತ್ಮಕ ಶಕ್ತಿಗಳನ್ನು ದೂರಪಡಿಸಲು ಪ್ರತಿದಿನ ನೆಲವನ್ನು ಒರೆಸಬಹುದು. ಮನೆಯ ಮೂಲೆ ಮೂಲೆಯಲ್ಲಿ ಚಿಕ್ಕ ಚಿಕ್ಕ ಗಾಜಿನ ಬೌ ಬೌಲ್ಗಳಲ್ಲಿ ಉಪ್ಪನ್ನು ಹಾಕಿ ಇಡಿ. ಅಂದರೆ ಪ್ಲಾಸ್ಟಿಕ್ ಡಬ್ಬಿಯಲ್ಲಿ ಇಡಬೇಡಿ, ಗಾಜಿನ ಡಬ್ಬಿಯಲ್ಲಿಯೇ ಇಡಬೇಕು. ಗಾಜಿನ ಡಬ್ಬಿಯಲ್ಲಿ ಇಡೋದ್ರಿಂದ ಮೂಲೆ ಮೂಲೆಯಲ್ಲಿರುವ ನಕಾರಾತ್ಮಕ ಶಕ್ತಿಗಳು ಬೇಗನೆ ದೂರ ಆಗುತ್ತದೆ. ಮನೆಯ ಮೂಲೆ ಮೂಲೆಯಲ್ಲಿಟ್ಟಿರುವಂತಹ ಈ ಉಪ್ಪು ನೀರಾದಾಗ ಅಥವಾ ಕಪ್ಪಾದಾಗ, ಯಾವಾಗ ಕಪ್ಪಾಗುತ್ತೆ ಯಾವಾಗ ನೀರಾಗುತ್ತೆ ಅದನ್ನು ನೋಡಿಕೊಂಡು ಅದನ್ನು ಬಾತ್ರೂಮಿನಲ್ಲಿ ಅಥವಾ ಅಡುಗೆ ಮನೆ ಸಿಂಕಿನಲ್ಲಿ ಹಾಕಿ ಕರಗಿಸಿ. ಈ ಥರ ಕರಗಿಸೋದ್ರಿಂದ ನಿಮ್ಮ ನಕಾರಾತ್ಮಕ ಶಕ್ತಿಗಳು ಬೇಗನೆ ದೂರ ಆಗುತ್ತೆ. ಈ ಥರ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿರುವ ನೆಮ್ಮದಿ ಶಾಂತಿ ಕೂಡ ನೆಲೆಸುತ್ತೆ. ಇದು ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ, ನೀವು ಟ್ರೈ ಮಾಡಿ ನೋಡಿ. ಮತ್ತು ಮೂರನೇದು, ಮನೆಯಲ್ಲಿ ನಿಮಗೆ ವಾಸ್ತು ದೋಷ ಇದೆ ಅಂತ ಏನಾದರೂ ಅನಿಸಿದ್ರೆ ನೀವು ಬಾತ್ರೂಮಲ್ಲಿ ಮತ್ತು ಟಾಯ್ಲೆಟಲ್ಲಿ ಒಂದು ಬೇರೆ ಬೇರೆ ಬಾತ್ರೂಮ್ ಟಾಯ್ಲೆಟ್ ಇರ್ಬೋದು, ಎರಡು ಕಡೆ ಇಡ್ಬೋದು, ಅಥವಾ ಬಾತ್ರೂಮ್ ಟಾಯ್ಲೆಟ್ ಒಂದೇ ಇದ್ದವರು ಒಂದೇ ಕಡೆ ಇಟ್ಟರೆ ಸಾಕು. ಏನು ಮಾಡಬೇಕು ಅಂತಂದರೆ ಒಂದು ಗಾಜು ಗಾಜಿನ ಬಟ್ಲೆನೇ ಆಗಬೇಕು. ಗಾಜಿನ ಬಟ್ಲಲ್ಲಿ ಹರಳುಪ್ಪನ್ನು ತುಂಬಿ ಕಿಟಕಿ ಮೇಲೆ ಇಟ್ಟರೆ ಸಾಕು.
ಅದು ಯಾವಾಗ ಕಪ್ಪಾಗುತ್ತೆ, ನೀರಾಗುತ್ತೆ, ಅದನ್ನು ಬಾತ್ರೂಮಲ್ಲೇ ಮತ್ತು ಉಪ್ಪನ್ನು ನೀರಲ್ಲಿ ಹಾಕಿ ಕರಗಿಸ್ಬಿಡಿ. ನೀವು ಸ್ನಾನ ಮಾಡುವಾಗ ಒಂದು ಚಿಟಿಕೆಯಷ್ಟು ನೀ ಉಪ್ಪನ್ನು ನೀರಿನಲ್ಲಿ ಹಾಕಿ ಬರೀ ಸ್ನಾನ ಮಾಡಬೇಕು, ತಲೆಗೆ ಹಾಕಬಾರ್ದು. ಬರೀ ಮೈ ಸ್ನಾನ ಮಾಡೋದ್ರಿಂದ ನಿಮ್ಮ ಕೈ ಮೈ ಕೈ ನೋವು, ಬೆನ್ನು ನೋವು ಈ ಥರ ಯಾವುದಾದ್ರೂ ಸಮಸ್ಯೆ ಇದ್ದರೆ ನಿಮ್ಮ ಬಾಡಿಲಿರುವ ಲೋಪದೋಷಗಳು ಕೂಡ ಹೋಗುತ್ತೆ. ಹಾಗೆ ಮತ್ತೆ ಮೈ ಕೈ ನೋವು, ಕಾಲು ನೋವು ಜಾಸ್ತಿ ಇದೆ, ಅಮಾಸೆ ಹುಣ್ಣಿಮೆಗಳಲ್ಲಿ ಕೋಪ ಬರೋದು, ಈ ಥರ ಮನೆ ಮೇಲೆ ಕಿರ್ಚಾಡೋದು, ಮನೆಯವ್ರ ಮೇಲೆ ಜಗಳ ಮಾಡೋದು, ಈ ಥರ ಹುಣ್ಣಿಮೆ ಅಮಾಸೆ ಆಗ್ತಾ ಮೈಕೈ ನೋವೆಲ್ಲ ಜಾಸ್ತಿ ಆಗೋದು, ಈ ಥರ ಏನಾದರೂ ಆದರೆ ನೀವು ರಾತ್ರಿ ಕೆಟ್ಟ ಕನಸು ಬೀಳೋದು, ಈ ಥರ ಏನಾದರೂ ಆದರೆ ಒಂದು ಬಕೆಟು ನೀರಿಗೆ ಒಂದು ಇಡೀ ಉಪ್ಪನ್ನು ಹಾಕಿ ತವು ಬೆಚ್ಚು ನೀರು ಅಂದರೆ ಉಗುರು ಬೆಚ್ಚು ನೀರಿಗೆ ಒಂದು ಇಡೀ ಉಪ್ಪನ್ನು ಹಾಕಿ ಕಾಲನ್ನು ಇಟ್ಟು ಅರ್ಧ ಗಂಟೆ ಸಮಯ ನೀವು ಮಂತ್ರವನ್ನು ಜಪಿಸಬೇಕು. ಅಂತಂದರೆ ಮಂತ್ರ ಅಂದರೆ ನಿಮಗೆ ಇಷ್ಟವಾದ ದೇವರಿನ ಮಂತ್ರವನ್ನು ನೀವು ಜಪಿಸ್ತಾ ಬಂದರೆ ನೂರ ಎಂಟು ಬಾರಿ ಜಪಿಸಿದ್ರೆ ನಿಮಗೆ ತಿಳಿಯುತ್ತೆ. ಆವಾಗ ನಿಮ್ಮ ದೇಹದಲ್ಲಿರುವ ನಕಾರಾತ್ಮಕ ಶಕ್ತಿಗಳು ಎಷ್ಟು ಬೇಗ ನಿಮ್ಮನ್ನು ಬಿಟ್ಟು ಹೋಗ್ತವೆ ಅಂತ ನೀವು ತಿಳ್ಕೊಳ್ಳೋದಷ್ಟೇ. ಈ ಉಪ್ಪಿನ ಬಗ್ಗೆ ಎಷ್ಟು ಚಮತ್ಕಾರಿ ಅಂಶ ತಿಳ್ಕೊಂಡಿದ್ದೀರಾ ಅಲ್ವಾ? ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.